ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಫೇಸ್ ಟು ಫೇಸ್ ಯಾಕೆ ಬಂದಿದ್ದೀನಿ ಅಂತಂದರೆ, ನಾನು wardroub ಮೆಕೋವರ್ ಮಾಡಿದ್ದೆ ಪಾರ್ಟ್ 1 ಅಂತೇಳಿ. ತುಂಬಾ ವ್ಯೂಸ್ ಬಂದಿದ್ದಾವೆ. ತುಂಬಾ ವ್ಯೂಸ್ ಅಂದರೆ 2K viws ಬಂದಿದ್ದಾವೆ. ನನ್ನ ವಿಡಿಯೋಸಲ್ಲೇ ಅತಿ ಹೆಚ್ಚು ವ್ಯೂಸ್ ಅಂದರೆ ಅದೇನೇ. ಪಾರ್ಟ್ 2 ಮಾಡೋಣ ಅಂತ ಮಾಡಿದ್ದೀನಿ. ಅದೇ ಅದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ನೋಡೋಣ. ಇದು ನನ್ನ ಎರಡನೇ wardroub. ನಾನು ಅಲ್ಲಿ ಸ್ಯಾರಿ, ಆ ವಾರ್ಡ್ರೂಬಲ್ಲಿ sari collection and jeans, long dress ಆ ಥರ ಇಟ್ಕೊಂಡ್ರೆ, ನಾನು ಈ ಕಬೋರ್ಡಲ್ಲಿ daily wear night dress and kurtis ಆ ಥರ ಎಲ್ಲ ಡ್ರೆಸ್ನ ಈ ಕಬೋರ್ಡಲ್ಲಿ ಆರ್ಗನೈಸರ್ ಮಾಡಿಟ್ಕೊಂಡಿದ್ದೀನಿ. ಬನ್ನಿ ಹೋಗೋಣ, ನೋಡೋಣ ಯಾವ ಥರ ನಾನು ಆರ್ಗನೈಸರ್ ಮಾಡಿಟ್ಕೊಂಡಿದ್ದೀನಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ನೋಡಿ, ತುಂಬಾ ಲೇಟ್ ಆಯ್ತಂತಲೇ ಹೇಳ್ಬೋದು ನಾನು ಎಲ್ಲನೂ ನೀಟಾಗಿ ಇಟ್ಕೊಳ್ಳೋಕ್ಕೆ. ಹಂಗಾಗಿ ನಾನು ಯಾವುದೇ ರೀತಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ನಾನು ಮೇಲಿನ ಸ್ಟೆಪ್ಪಲ್ಲೆಲ್ಲನೂ ಕುರ್ತೀಸು ಆ್ಯಂಡ್ ಲೆಗ್ಗಿನ್ಸ್ ನಾನು ಡೆಕೋರೇಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವು ನಾನು ತುಂಬಾ ರೇರ್ ಹಾಕ್ಕೊಳ್ಳೋ ಕುರ್ತೀಸು, ಲಾಂಗ್ ಕುರ್ತೀಸು. ಈ ಕಡೆ ಎಲ್ಲ ಇವೆಲ್ಲ ಸ್ವಲ್ಪ ವರ್ಕ್ ಇಂದ ಕೂಡಿರೋ ಕುರ್ತೀಸ್ ಅಂತಲೇ ಹೇಳ್ಬೋದು. ಇವು ನಾನು ಇನ್ನೂ ವೇರ್ ಮಾಡದೇ ಇರೋ ಕುರ್ತೀಸು. ಇವು ಡೈಲಿ ಮಾರ್ಕೆಟಿಗೆಲ್ಲ ಹಾಕೊಂಡು ಹೋಗುವಾಗ ಬೇಕಾಗುತ್ತೆ ಅಂತೇಳಿ ಇವನು ಕೂಡ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲೇನು ಕಾಣಿಸುತ್ತಲ್ಲ, ಈ ಲೈನ್ ಎಲ್ಲ ಲೆಗ್ಗಿನ್ಸ್ನ ಆರ್ಗನೈಸರ್ ಈ ಥರ ಮಾಡಿಟ್ಕೊಂಡಿದ್ದೀನಿ ನೋಡಿ. ಯಾವುದೇ ಥರ ಯಾವುದೇ ಬಾಕ್ಸು ಅವೇನು ಯೂಸ್ ಮಾಡಿಲ್ಲ. ಇನ್ನು ಇಲ್ಲೆರಡು ಡ್ರಾಯಲ್ಲಿ ಪರ್ಸ್ನಲ್ ಥಿಂಗ್ಸ್ನ ಎಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಇನ್ನು ಕೆಳಗಡೆ ಬಂದರೆ ನಾನೇನು ಕುರ್ತೀಸ್ ತೊಗೊಂಡಿದ್ದೀನಲ್ವಾ, ಯಾವಾದರೂ ವೇಲ್ಸ್ ಬಂದರೆ ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ. ಇನ್ನು ಇವೆಲ್ಲ ಅವೇ ವೇಲ್ ಅಂತಲೇ ಹೇಳ್ಬೋದು ನೋಡಿ. ಇನ್ನು ನೀವು ಪ್ಯಾಂಟ್ಸ್, ಕುರ್ತೀಸ್ ಪ್ಯಾಂಟ್ಸ್ ಅಂತ ಹೇಳ್ಬೋದು ನೋಡಿ. ಈ ಥರ ಲೈನಲ್ಲಿ ಆರ್ಗನೈಸರ್ ಮಾಡಿಟ್ಕೊಂಡಿದ್ದೀನಿ. ಯಾವುದೇ ರೀತಿ ನಾನು ಥಿಂಗ್ಸ್ನ ಕಪಾಟ್ ಬಾಕ್ಸಸ್ನ ನಾನು ತೊಗೊಂಡಿಲ್ಲ, ನೀಟಾಗಿ ಅಷ್ಟೇ ಮಡ್ಚಿಟ್ಕೊಂಡಿದ್ದೀನಿ. ಇವು ನೈಟ್ ಡ್ರೆಸ್, ನೈಟ್ ಪ್ಯಾಂಟ್ಸ್ ಅಂತ ಹೇಳ್ಬೋದು. ಈ ಕಡೆ ಏನಿದೆ ಅಂದರೆ ಎಲ್ಲನೂ ಟೀ ಶರ್ಟ್ಸ್ಗಳು, ಡೈಲಿ ಯೂಸ್ಗೆ ನಾನು ಹಾಕ್ಕೊತೀನಲ್ವ ಅವೆಲ್ಲ ಟೀ ಶರ್ಟ್ ಈ ಕಡೆ ಆರ್ಗನೈಸರ್ ಮಾಡಿಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಬಂದರೆ ನನ್ನ ಫೇವ್ರೇಟ್ ಮಿಡ್ಡೀಸ್ಗಳು, ಮಿಡ್ಡಿಗಳನ್ನ ಆ ಕಡೆ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಜೀನ್ಸ್ ಟಾಪ್ಸ್ಗಳೆಲ್ಲನೂ ಇಲ್ಲಿ ಕೆಳಗಡೆ ಆರ್ಗನೈಸರ್ ಮಾಡಿಟ್ಕೊಂಡಿದ್ದೀನಿ. ಇನ್ನು ನೀವು ಎಕ್ಸ್ಟ್ರಾ ಪ್ಯಾಂಟ್ಗಳನ್ನು ಈ ಥರ ಆರ್ಗನೈಸರ್ ಮಾಡಿಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಬಂದರೆ ನನ್ನ ಬ್ಯಾಗ್ಸ್ಗಳು ಈ ಥರ ನೀಟಾಗಿ ಇಟ್ಕೊಂಡಿದ್ದೀನಿ ನೋಡಿ.
ನೋಡ್ತಿರ್ಬೋದು, ಈ ಥರ ಮೇಲ್ಗಡೆ ಕುರ್ತಿ, ಕೆಳಗಡೆ ಈ ಥರ ಡೈಲಿ ವೇರ್ ಡ್ರೆಸ್ಸಸ್, ಇನ್ ಫುಲ್ ಕೆಳಗಡೆ ಬಂದರೆ ನನ್ನ ಮಿಡೀಸ್, ಮಿಡ್ಡಿಗಳು ಮತ್ತು ಆ ಥರ ಎಲ್ಲನೂ ಆರ್ಗನೈಸರ್ ಮಾಡಿಟ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ನೋಡ್ತಿರ್ಬೋದು, ನಾನು ಯಾವುದೇ ರೀತಿ ಕಬರ್ಡಲ್ಲಿ ಬಾಕ್ಸಸ್ಸು ಅದು ಏನು ಯೂಸ್ ಮಾಡಿಲ್ಲ. ಮಾಡ್ಬೋದು, ಅದು ಏನಾಗುತ್ತೆ ಅಂದರೆ ಮಾಡಿದರೆ ಕೆಳಗಡೆ ಏನಾದರೂ ಬಟ್ಟೆ ಬೇಕಾದರೆ ಅದನ್ನು ಅಷ್ಟು ಕಿತ್ತಾಕಿ ಮತ್ತೆ ತಗೊಂಡು ಇಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಯಾವುದು ಕಾಣಿಸಲ್ಲ. ಬಟ್ಟೆಗಳು ಏನು ನನ್ನ ಹತ್ರ ಯಾವ್ಯಾವ ಇದಾವೆ ಅಂತೇಳಿ ಆ ಥರ ಬಾಕ್ಸಲ್ಲಿ ಇಟ್ಟರೆ ಕಾಣಿಸಲ್ಲ ಅಂದ್ಬಿಟ್ಟು ನಾನು ಈ ಥರ ಮಡ್ಚ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಎಕ್ಸಾಂಪಲ್ಗೆ ನಾನು ಇಲ್ಲಿ ಬಾಕ್ಸಲ್ಲಿ ಹಾಕಿಟ್ಟೆ ಅಂದರೆ ಕೆಳಗಡೆ ಬಟ್ಟೆ ನನಗೆ ಕಾಣಿಸಲ್ಲ, ಹಂಗಾಗಿ ನಾನು ಮೇಲ್ಗಡೆ ಬಟ್ಟೆ ಇರೋದು ಒಂದೇ ಹಾಕೊಂಡು ಹೋಗ್ಬಿಡೋದು ಹತ್ಬಿಡುತ್ತೆ. ನನಗೆ ಐಡಿಯಾಸ್ ಬರಲ್ಲ ಯಾವ್ಯಾವ ಥರ ಬಟ್ಟೆ ಅಂತೇಳಿ. ಹಾಗಾಗಿ ನಾನು ಇದೇ ಥರನೇ ನಾನು ಮಡಚಿಟ್ಕೊತೀನಿ. ನನಗೆ ಇದೇ ಥರನೇ ಮಡಚಿಟ್ಕೊಳ್ಳೋದಂದರೆ ತುಂಬಾ ಇಷ್ಟ ನೋಡಿ. ಎಲ್ಲನೂ ಕ್ಲಿಯರ್ ಕಟ್ಟಾಗಿ ಕಾಣಿಸುತ್ತೆ, ನನ್ನ ಹತ್ರ ಯಾವ್ಯಾವ ಬಟ್ಟೆ ಇದ್ದಾವೆ ಅಂತೇಳಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ಬಿಡುತ್ತೆ ಅಲ್ವಾ. ನಮಗೂ ಒಂದು ಐಡಿಯಾ ಬರುತ್ತೆ ಯಾವ್ದು ಹಾಕೊಂಡು ಹೋಗ್ಬೇಕು ಯಾವ್ದು ಹಾಕೊಂಡು ಹೋಗ್ಬಾರ್ದಂತ. ಈ ಥರ ನಾನು ಬಾಕ್ಸಲ್ಲಿ ಇಟ್ಕೊಂಡ್ರೆ ಏನಾಗ್ಬಿಡುತ್ತೆ ಅಂದರೆ ನನಗೆ ಗೊತ್ತಾಗಲ್ಲ ಕೆಳಗಡೆ ಇರೋ ಬಟ್ಟೆಗಳು. ಹಂಗಾಗಿ ನಾನು ಯಾವುದೇ ಥರ ಬಾಕ್ಸ್ ಯೂಸ್ ಮಾಡಿಲ್ಲ. ಇದೇ ಥರ ಲೈನಿಗೆ ಜೋಡಿಸ್ಕೊಂಡಿದ್ದೀನಿ. ಸ್ವಲ್ಪ ತೆಕ್ಕೋವಾಗ ನೀಟಾಗಿ ತೆಕ್ಕೊಂಡ್ರೆ ಮುಗಿದೋಗುತ್ತೆ. ಮತ್ತೆ ಕಾಮನ್ ಮೆಸ್ಸಿ ಆದರೆ ಮತ್ತೆ ಮಡಚಿಡೋದು ಹತ್ತುತ್ತೆ ಅಷ್ಟೇ ನೋಡಿ. ಸದ್ಯಕ್ಕಂತೂ ಈ ಥರ ಎಲ್ಲ ಆರ್ಗನೈಸರ್ ಮಾಡಿಟ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ವಿಡಿಯೋ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ನನಗೆ ಇನ್ನೂ 1Kಗೆ ತುಂಬ ಹತ್ರನೇ ಇದ್ದೀನಿ, 200 ಆಗಬೇಕು. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ ನೋಡಿ.